ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬಂದದ್ದು ರಾಜ್ಕುಮಾರ್ ಅವರ ಸ್ಮಾರಕ ಅಂತ ಅಂದರೆ ಕಂಠೀರವ ಸ್ಟುಡಿಯೋಗೆ ನಾವಿವತ್ತು ಬಂದಿದ್ದಿಲ್ಲಿ. ಇಲ್ಲೇ ಆನ್ the way ಹೋಗ್ತಾ ಯಾಕೋ ಭಾಳ ದಿನದಿಂದ ಈ ಒಂದು ಜಾಗಕ್ಕೆ ಬರಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಇವತ್ತು ಬರೋಣ ಅಂತೇಳಿ ಬಂದ್ವಿ. ಏನಂತಂದ್ರೆ ಇಲ್ಲಿ ಬಂದ್ರೆ ತುಂಬಾ ಜನ ಪೂಜಿಸುವಂತ ವ್ಯಕ್ತಿ, ತುಂಬಾ ಜನ ಮಾರ್ಗದರ್ಶಕರಾಗಿ ತಗೊಂಡಿರುವಂತಹ ವ್ಯಕ್ತಿಗಳು, ಜೊತೆಗೆ ಅವರು ನಮ್ಮ ಜೊತೆ ಇಲ್ಲ ಅಂತಂದ್ರೂ ಕೂಡ ಅವರ ನೆನಪುಗಳು, ಅವರು ಮಾಡಿರುವಂಥ ಕೆಲಸಗಳು ಎಲ್ಲವೂ ಕೂಡ ನಮ್ಮೊಟ್ಟಿಗೆ ದಿನದಿಂದ ದಿನಕ್ಕೆ ಅದನ್ನ ನೋಡಿದಾಗ ಅವ್ರು ನಮ್ಮ ಕಣ್ಮುಂದೆ ಇಲ್ಲದೆ ಇರ್ಬೋದು, ಈ ಭೂಮಿ ಮೇಲೆ ಪ್ರಪಂಚದಲ್ಲಿ ಇಲ್ಲದೆ ಇರ್ಬೋದು, ಅವ್ರು ಮಾಡಿರುವಂಥ ಕೆಲವೊಂದು ಕೆಲಸ ಕಾರ್ಯಗಳು ನಮ್ಮ ಕಣ್ಮುಂದೆ ಬಂದಾಗ, ತೆಗ್ದಿರುವಂಥ ಫಿಲಮ್ಗಳು ನಮ್ಮ ಕಣ್ಮುಂದೆ ಬಂದಾಗ ಮೈಯಲ್ಲಾಗುವಂಥ ಒಂದು ರೋಮಾಂಚನನೇ ಬೇರೆ ತರ ಇರುತ್ತಲ್ವಾ. ಅದರ ಜೊತೆಗೆ ನನಗೂ ಕೂಡ ಇವತ್ತು ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ತುಂಬಾ ಅದ್ರ ವಿಡಿಯೋಸ್ ಆಗ್ಬೋದು, ಅದು ವೈವಾಹಿಕ ಜೀವನದ ಬಗ್ಗೆ ಆಗ್ಬೋದು, ಸಮಾಜದಲ್ಲಿ ಆಗ್ಬೋದು, ಅದನ್ನೆಲ್ಲ ನೋಡಿದಾಗ ಏನೋ ಒಂಥರ ಅನ್ಸುತ್ತೆ, ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ. ಆಮೇಲೆ ಈ ಒಂದು ಜಾಗಕ್ಕೆ ಬಂದ್ರೆ ಅವ್ರನ್ನ ಅವ್ರದ್ದು ಹೇಳ್ಬೇಕು, ಅವ್ರು ಬದುಕಿದಾಗ ನಾವು ಅದು ಅವ್ರ ಬಗ್ಗೆ ತಿಳ್ಕೊಂಡಿದ್ಕಿಂತ ಅವ್ರು ತೀರೋದ್ಮೇಲೆ ಅವ್ರ ಬಗ್ಗೆ ತಿಳ್ಕೊಂಡಿದ್ದೆ ಹೆಚ್ಚು ಅಂತಾನೆ ಹೇಳ್ಬೋದು. ಸೊ ತೀರೋದ್ಮೇಲೆ ತಿಳ್ಕೊಂಡಾಗ ನಮ್ಗೆ ನಿಜಕ್ಕೂ ಅವರು ಒಂದ್ ರೀತಿ ದೇವರು ಆ ಒಂದು ಸ್ಥಾನ ಅಂತ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಈ ಒಂದು ಜಾಗಕ್ಕೆ ಬಂದ್ರೆ ನನಗೂ ಒಂದ್ ಸ್ವಲ್ಪ ತೃಪ್ತಿ, ಸಮಾಧಾನ, ನೆಮ್ಮದಿ ಅನ್ನೋದು ಸಿಗುತ್ತೆ ಅಂತ ಅನ್ನಿಸ್ತು. ಸಿಕ್ತು ಕೂಡ ಒಂಥರ ಮನ್ಸಲ್ಲಿ ಅನ್ಕೊಂಡಿದ್ ನಂಗೆ ಮಾಡಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ. ಸೊ ಇವತ್ತು ಬಂದಿದ್ದು ಅಲ್ಲಿ ನೋಡಿದ್ದು ತುಂಬಾನೇ ಖುಷಿ ಆಯ್ತು. ಹೇಳ್ಬೇಕಂದ್ರೆ ಅಕ್ಟೋಬರ್ ನವೆಂಬರ್ ಟೈಮಲ್ಲಿ ಹಾಗೆ ಈ ರಾಜ್ಕುಮಾರ್ ಸರ್ದಾಗ್ಬೋದು, ಪಾರ್ವತಮ್ಮನವ್ರದ್ದಾಗ್ಬೋದು, ಪುನೀತ್ ಸರ್ದಾಗ್ಬೋದು, ವಿಶೇಷತೆಗಳ ಬರ್ತಡೇ ಆಗ್ಬೋದು, ಈ ಥರದ್ದು ಏನಾದರೂ ವಿಶೇಷತೆ ಇದ್ದಾಗ ಜನ ತುಂಬಾನೇ ಇರ್ತಾರೆ. ಇವತ್ತಂತೂ ತುಂಬಾ ಖಾಲಿ ಇತ್ತು. ನಾನು ಲಾಸ್ಟ್ ಟೈಮು ಅಂದ್ರೆ ನಮ್ಮ ಪುಟ್ಟ ನಮ್ದು ದೊಡ್ಡ ಮಗನ ಪ್ರೆಗ್ನೆಂಟ್ ಟೈಮಲ್ಲಿ ಬಂದಿದ್ದಾಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಆ ಟೈಮಲ್ಲೇ ಫಸ್ಟ್ ಟೈಮ್ ಬಂದಿದ್ದು. ಅದ್ರ ಜೊತೆಗೆ ನಾನು ಇವತ್ತು ಬರ್ತಿರೋದು ಸೆಕೆಂಡ್ ಟೈಮು. ಇವತ್ತಂತೂ ತುಂಬಾನೇ ಫ್ರೀ ಆಗಿತ್ತು ಫ್ರೆಂಡ್ಸ್. ಬಂದಿದ್ದು ತುಂಬಾ ಖುಷಿ ಅಂತ ಅನ್ನಿಸ್ತು. ಯಾಕಂದ್ರೆ ಅವ್ರ ಸಾಧನೆಗಳು ನಮ್ಮ ಕಣ್ಮುಂದೆ ಎಷ್ಟು ಬರುತ್ತಲ್ವಾ, ಅವ್ರು ತೆಗ್ದಿರೋ ಮೂವಿಗಳು ಒಂಥರ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಈ ಥರದ ಬಂಗಾರದ ಮನುಷ್ಯರು ಪದೇ ಪದೇ ನಮ್ಮ ಭೂಮಿ ಮೇಲೆ, ಅದರಲ್ಲೂ ನಮ್ಮ ಕನ್ನಡ ನಾಡಲ್ಲಿ ಪದೇ ಪದೇ ಹುಟ್ಲಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Tata, bye, take care.